ವಿರಾಟ್ ಕೊಹ್ಲಿ ಭಾರತೀಯ ಕ್ರಿಕೆಟ್ ಲೋಕದ ದಂತಕಥೆ. ಸದ್ಯ ಐಪಿಎಲ್ ಸೀಸನ್ 18ರಲ್ಲಿ ವಿರಾಟ್ ಕೊಹ್ಲಿಯವರ ಅಮೋಘ ಬ್ಯಾಟಿಂಗ್ ಪ್ರದರ್ಶನವನ್ನ ಅವರ ಅಭಿಮಾನಿಗಳು ಎಂಜಾಯ್ ಮಾಡ್ತಿದ್ದಾರೆ. ಆರ್ಸಿಬಿ ತಂಡದಿಂದ ಓಪನರ್ ಆಗಿ ಕಣಕ್ಕಿಳಿಯುವಂತಹ ವಿರಾಟ್ ಕೊಹ್ಲಿಯವರು ತಮ್ಮ ಆಟದಲ್ಲಿ ಕನ್ಸಿಸ್ಟೆನ್ಸಿಯನ್ನ ತೋರಿಸ್ತಿದ್ದಾರೆ. ಪ್ರತಿ ಮ್ಯಾಚ್ನಲ್ಲೂ ಕೂಡ ಅದ್ಭುತ ರನ್ಸ್ ಅನ್ನ ಕಲೆ ಹಾಕೋ ಮೂಲಕ ಈ ಸೀಸನ್ನಲ್ಲೂ ತಮ್ಮದೇ ಆದ ದಾಖಲೆಯನ್ನ ಸೃಷ್ಟಿಸಿಕೊಂಡಿದ್ದಾರೆ. ಇನ್ನು ಮೊನ್ನೆ ಅಂದರೆ ಮೇ 3ರಂದು ಚೆನ್ನೈ ವಿರುದ್ಧ ನಡೆದಂತಹ ಪಂದ್ಯದಲ್ಲೂ ಕೂಡ ಆರ್ಸಿಬಿ ರಣರೋಚಕ ಗೆಲುವನ್ನ ದಾಖಲಿಸಿತ್ತು. 2 ರನ್ಗಳಿಂದ ಆರ್ಸಿಬಿ ಗೆದ್ದು ಬೀಗಿತ್ತು. ಕೊನೆಯ ಎಸೆತದಲ್ಲಿ ಆರ್ಸಿಬಿ ಗೆಲ್ತಾ ಇದ್ದಂತೆ ಆರ್ಸಿಬಿ ಅಭಿಮಾನಿಗಳ ಸಡಗರ ಸಂಭ್ರಮ ಮುಗಿಲು ಮುಟ್ಟಿತ್ತು. ಹಾಗೆಯೇ ಆರ್ಸಿಬಿ ಪ್ಲೇ ಆಫ್ ಸ್ಥಾನವನ್ನ ಕೂಡ ಕನ್ಫರ್ಮ್ ಮಾಡಿಕೊಂಡು ಮುಂದೆ ಸಾಗ್ತಾ ಇದೆ. ಮುಂಬರುವ ಪಂದ್ಯಗಳನ್ನ ಗೆಲ್ಲುವುದಕ್ಕೆ ಟಾರ್ಗೆಟ್ ಅನ್ನ ಹಾಕೊಂಡಿದ್ದಾರೆ. ಆದ್ರೆ ಪ್ರತಿ ಬಾರಿಯೂ ಕೂಡ ಒಂದು ವಿಕೆಟ್ ಅನ್ನ ಪಡೆದ್ರೂ ವಿರಾಟ್ ಕೊಹ್ಲಿ ಅವರ ಸೆಲೆಬ್ರೇಷನ್ ಹೇಗಿರುತ್ತೆ ಅನ್ನೋದನ್ನ ನಾವು ನೋಡಿದ್ದೀವಿ. ಕುಣಿದು ಕುಪ್ಪಳಿಸ್ತಾ ಇದ್ರು. ತಮ್ಮ ಅಗ್ರೆಸಿವ್ ಸೆಲೆಬ್ರೇಷನ್ ನಿಂದ ಅಭಿಮಾನಿಗಳಿಗೆ ಮಸ್ತ್ ಮನರಂಜನೆಯನ್ನ ನೀಡ್ತಾ ಇದ್ರು. ಆದ್ರೆ ಮೊನ್ನೆ ನಡೆದಂತಹ CSK ವಿರುದ್ಧದ ಪಂದ್ಯದಲ್ಲಿ ಎಲ್ಲೋ ಒಂದು ಕಡೆ ವಿರಾಟ್ ಕೊಹ್ಲಿ ಅವರು ಡಲ್ ಆಗಿದ್ರು ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳು ಶುರುವಾಗಿದೆ. ಹೌದು, ಒಂದು ವಿಕೆಟ್ ಪಡೆದಾಗಲೂ ಕೂಡ ಕೊಹ್ಲಿ ಅವರ ಸಂಭ್ರಮ ಡಬಲ್ ಆಗಿರ್ತಾ ಇತ್ತು. ಅಂಥದ್ರಲ್ಲಿ ಮೊನ್ನೆ CSK ವಿರುದ್ಧ ಪಂದ್ಯವನ್ನ ಗೆದ್ದಾಗ್ಲೂ ಕೂಡ ವಿರಾಟ್ ಕೊಹ್ಲಿ ಅವರು ಫುಲ್ ಡಲ್ ಆಗಿದ್ರು. ಅವರ ಮುಖದಲ್ಲಿ ನಗುವೇ ಇರಲಿಲ್ಲ. ಅಷ್ಟು ಮಾತ್ರವಲ್ಲ, ಹಾಫ್ ಸೆಂಚುರಿಯನ್ನ ಕಂಪ್ಲೀಟ್ ಮಾಡಿದಾಗ್ಲೂ ಕೂಡ ವಿರಾಟ್ ಕೊಹ್ಲಿ ಸೆಲೆಬ್ರೇಷನ್ ಮಾಡಲೇ ಇಲ್ಲ. ಡ್ರೆಸ್ಸಿಂಗ್ ರೂಮ್ನಲ್ಲೂ ಕೂಡ ಕೊಹ್ಲಿ ಸಪ್ಪೆ ಮೋರೆ ಹಾಕೊಂಡೇ ಕೂತ್ಕೊಂಡಿದ್ರು. ಇದೀಗ ಈ ರೀತಿ ಕೊಹ್ಲಿ ನಡ್ಕೊಳ್ಳೋದಕ್ಕೆ ಏನ್ ಕಾರಣ, ಅವರಿಗೆ ಏನಾಯ್ತು ಅಂತ ಹೇಳಿ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮೇಲೆ ಪ್ರಶ್ನೆಯನ್ನ ಹಾಕ್ತಿದ್ರು. ಹಾಫ್ ಸೆಂಚುರಿಯನ್ನ ಸೆಲೆಬ್ರೇಟ್ ಮಾಡಲಿಲ್ಲ, ವಿಕೆಟ್ ಬಿದ್ದಾಗ್ಲೂ ಕೂಡ ಸೆಲೆಬ್ರೇಟ್ ಮಾಡಲಿಲ್ಲ, ಗೆದ್ದಾಗ್ಲೂ ಕೂಡ ವಿರಾಟ್ ಕೊಹ್ಲಿ ಸೆಲೆಬ್ರೇಟ್ ಮಾಡಲಿಲ್ಲ. ಅಷ್ಟು ಎನರ್ಜೆಟಿಕ್ ಮತ್ತು ಎಂಟರ್ಟೈನಿಂಗ್ ಅಗ್ರೆಸಿವ್ನೆಸ್ನಿಂದ ಕೂಡಿದಂತಹ ವಿರಾಟ್ ಕೊಹ್ಲಿ ಅವರು ಕಂಪ್ಲೀಟ್ ಆಗಿ ಆಫ್ ಆಗೋದಕ್ಕೆ ಕಾರಣ ಏನು ಅಂತ ಅಭಿಮಾನಿಗಳು ಪ್ರಶ್ನೆಯನ್ನ ಮಾಡಿದಾಗ ಅಲ್ಲಿ ಉತ್ತರ ಸಿಕ್ಕಿದ್ದೇನಪ್ಪ ಅಂದ್ರೆ, ಮೀಮ್ಸ್ನಿಂದ ವಿರಾಟ್ ಕೊಹ್ಲಿ ಅವರು ಬೇಸತ್ರ ಅನ್ನೋದು. ಹೌದು, ವಿರಾಟ್ ಕೊಹ್ಲಿ ಅವರ ಇನ್ಸ್ಟಾಗ್ರಾಮ್ ಅಕೌಂಟ್ನಿಂದ ನಟಿ ಅವನೀತ್ ಕೌರ್ ಫೋಟೋವೊಂದನ್ನ ಲೈಕ್ ಮಾಡಲಾಗಿತ್ತು. ಈ ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿತ್ತು. ಲೈಕ್ ಮಾಡಿದ್ದೇ ತಡ ವಿರಾಟ್ ಕೊಹ್ಲಿ ಅನುಷ್ಕಾ ಅವರನ್ನ ಬಿಟ್ಟು ಬೇರೊಂದು ನಟಿಯನ್ನ ಲೈಕ್ ಮಾಡಿದ್ದಾರೆ ಅಂತ ಹಲವು ಮೀಮ್ಸ್ಗಳು ಹರಿದಾಡಿದ್ವು. ಇದೇ ವಿಚಾರ ವಿರಾಟ್ ಕೊಹ್ಲಿ ಅವರಿಗೆ ಬೇಸರವನ್ನ ಉಂಟು ಮಾಡಿದೆ, ಅವರ ವೈಯಕ್ತಿಕ ಬದುಕಿನ ಮೇಲೂ ಪರಿಣಾಮವನ್ನ ಬೀರಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇತ್ತು. ಇನ್ನು ಮೀಮ್ಸ್ ಮತ್ತು ಟ್ರೋಲ್ ಹೆಚ್ಚಾಗ್ತಾ ಇದ್ದಂತೆ ಕೊಹ್ಲಿ ಅವರು ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಮೂಲಕನೇ ಸ್ಪಷ್ಟನೆ ಕೊಟ್ಟಿದ್ರು. ಇನ್ಸ್ಟಾಗ್ರಾಮ್ ಫೀಡ್ ಕ್ಲಿಯರ್ ಮಾಡ್ತಿದ್ದಾಗ ಆಲ್ಗೋರಿದಮ್ನಲ್ಲಿ ಆದಂತಹ ತಪ್ಪಿನಿಂದಾಗಿ ಆಗಿರುವ ಸಾಧ್ಯತೆ ಇದೆ. ಇದರ ಹಿಂದೆ ಯಾವುದೇ ಉದ್ದೇಶವಿಲ್ಲ. ದಯವಿಟ್ಟು ಊಹಾಪೋಹಗಳನ್ನ ಹರಡಬೇಡಿ. ಅರ್ಥ ಮಾಡಿಕೊಂಡಿದ್ದಕ್ಕೆ ಧನ್ಯವಾದಗಳು ಅಂತ ಕೊಹ್ಲಿ ಅವರು ಸ್ಟೋರಿ ಮೂಲಕ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಮೀಮ್ಸ್ ಮಾತ್ರ ಹರಿದಾಡುವುದು ನಿಂತಿರಲಿಲ್ಲ.
ಇದೇ ಮೀಮ್ಸ್ ಕಾಟದಿಂದ ವಿರಾಟ್ ಕೊಹ್ಲಿ ಅವರು ಅಂದು ಬೇಸರವಾಗಿದ್ರು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗೆಯೇ ವಿರಾಟ್ ಕೊಹ್ಲಿ ಅವರು ಇದೆಲ್ಲವನ್ನ ಮರೆತು ಮುಂದುವರಿಬೇಕು, ನಿಮ್ಮನ್ನ ನಾವು ಯಾವಾಗಲೂ ಪ್ರೀತಿಸುತ್ತೇವೆ ಅಂತ ಕ್ರಿಕೆಟ್ ಅಭಿಮಾನಿಗಳು ವಿರಾಟ್ ಕೊಹ್ಲಿಯವರ ಬೇಸರವನ್ನ ತೊಡೆದು ಹಾಕುವಂತಹ ಕೆಲಸವನ್ನ ಮಾಡ್ತಿದ್ದಾರೆ.